ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈ ಭಾನುವಾರದ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಅದಕ್ಕಿಂತ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ನೋಡಿ, ಭಾನುವಾರ ಇನ್ನೇನು ಹತ್ರದಲ್ಲೇ ನಾವು ಯುಗಾದಿ ಹಬ್ಬಕ್ಕೆ ತಯಾರಿ, ಹಾಗೆ ಸೂರ್ಯಗ್ರಹಣ ಬರ್ತಕ್ಕಂಥದ್ದು, ಹಾಗೆ ಕ್ರೋಧಿ ನಾಮ ಸಂವತ್ಸರಕ್ಕೆ ಕಾಲಿಡ್ತಕ್ಕಂಥದ್ದು. ನಾವು ಈ ವಾರದ ಕೊನೆಯ ಅಂದರೆ ಈ ಶೋಭಕೃತು ನಾಮ ಸಂವತ್ಸರ ಕೊನೆಯ ಹಂತದಲ್ಲಿದ್ದೇವೆ. ಹಾಗಾಗಿ ಇವತ್ತಿನ ಭವಿಷ್ಯ ಹೇಗಿರುತ್ತೆ ನೋಡ್ಕೊಳ್ತಕ್ಕಂಥ ಸಮಯವನ್ನು ತಿಳ್ಕೊಳ್ಳೋಣ. ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಬ್ರಹ್ಮಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಶಕುನೀಕರಣ ಇರ್ತಕ್ಕಂಥದ್ದು. ಚಂದ್ರ ಎರಡು ನಕ್ಷತ್ರದಲ್ಲಿ ಸಂಚಾರ, ಪೂರ್ವ ಭಾದ್ರಪದ ನಕ್ಷತ್ರ ಹಾಗೆ ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸಂಚಾರ ಇರ್ತಕ್ಕಂಥದ್ದು. ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಾಯಂಕಾಲ 5:10 6:44 ಇರುತ್ತೆ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ 12:29 2:03. ಗುಳಿಕ ಕಾಲವನ್ನು ನೋಡೋದಾದರೆ 3:36 ಸಾಯಂಕಾಲ 5:10. ಅದರಲ್ಲಿ ದುಷ್ಟ ಮುಹೂರ್ತ ಅಂತ ನೋಡೋದಾದರೆ 5 ಗಂಟೆಯಿಂದ ಸಾಯಂಕಾಲ 5:52 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ನೋಡೋದಾದರೆ ಬೆಳಗ್ಗೆ 10:16 11:07 ಉತ್ತಮ ಸಮಯವಲ್ಲ. ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಮೊದಲು mesha rashi ಯ ದಿನದ ಭವಿಷ್ಯವನ್ನು ನೋಡೋಣ. 2 2 ಇರ್ತಕ್ಕಂಥ ನಕ್ಷತ್ರ ಸಂಚಾರ ಅಂತ ನೋಡ್ತೀವಿ. ಪೂರ್ವ ಭಾದ್ರಪದ ನಕ್ಷತ್ರ, ಗುರುವಿನ ನಕ್ಷತ್ರ, ಹಾಗೆ ಶನಿಯ ನಕ್ಷತ್ರದಲ್ಲಿ ಸಂಚಾರ meena rashi. ನೋಡಿ, ಇವತ್ತಿನ ದಿನ ಎಲ್ಲವನ್ನ ಗಳಿಸ್ತೀರ ನಿಮ್ಮ ಸ್ವಪ್ರಯತ್ನದಿಂದ ಗಳಿಸಿ ಕೊನೆಯಲ್ಲಿ ಕಳಿತಕ್ಕಂಥದ್ದು ಮನೋಭಾವ ಬರುತ್ತೆ. ಆದರೆ ದುಡಿತೀರಾ, ಎಲ್ಲವನ್ನ ಮಾಡ್ತೀರಿ, ಹಾಗೆ ಖರ್ಚುಗಳ ಪ್ರಮಾಣ ಇದ್ದಕ್ಕಿದ್ದಾಗೆ ಜಾಸ್ತಿ ಆಗ್ತದೆ. ಖಂಡಿತ ಈ ದಿನದಲ್ಲಿ ಖರ್ಚುಗಳನ್ನು ಕಡಿಮೆ ಮಾಡಲಿಕ್ಕೆ ಶಿವನ ದೇವಸ್ಥಾನಕ್ಕೆ ಹೋಗಿ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡೋದ್ರಿಂದ ಖರ್ಚುಗಳಂದರೆ ಉಳಿದು ದುಡಿಮೆ ಆಗಿದ್ದು ಉಳಿತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ವೃಷಭ ರಾಶಿಯವರದ್ದು ಈ ದಿನದಲ್ಲಿ ಯಾವ ರೀತಿ ಇರ್ತದೆ? ವೃಷಭ ರಾಶಿಯವರಲ್ಲಿ ನೋಡೋದಾದರೆ ನೋಡಿ, ಖಂಡಿತವಾಗಿ ನಿಮ್ಮ ಯಾವುದೇ ಕೆಲಸ ಕಾರ್ಯಗಳು ಸುಲಲಿತವಾಗ್ತಕ್ಕಂಥದ್ದು ಸಂದರ್ಭ ನಾವು ನೋಡ್ತೀವಿ. ಈ ಸಂದರ್ಭಕ್ಕೆ ತಕ್ಕನಾಗಿ ಪರಿಸ್ಥಿತಿಯಲ್ಲೂ ಕೂಡ ಅದೇ ರೀತಿಯಾದಂಥ ಮನೋಭಾವ ಬರುತ್ತೆ. ಆದರೆ ಇವತ್ತು ದೈವಿಕ ಗುಣ ಇರ್ತಕ್ಕಂಥದ್ದು ನಿಮ್ಮಲ್ಲಿ ಕಂಡು ಬರ್ತಕ್ಕಂಥದ್ದು ಇರುತ್ತೆ. ಆದರೆ ಆರೋಗ್ಯದ ವಿಚಾರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆರೋಗ್ಯದ ವಿಚಾರ ಯಾವುದೇ ಕಾರಣಕ್ಕೂ ಕೂಡ ಏರುಪೇರಾಗಬಾರ್ದು. ಹಣಕಾಸಿನ ವಿಚಾರ ಸ್ಟೇಬಲ್ ಆಗಿರ್ತಕ್ಕಂಥದ್ದು ಇರುತ್ತೆ. ಯಾವುದು ಅಂತ ಮ್ಯಾಕ್ಸಿಮಮ್ ಸಮಸ್ಯೆನೂ ಬರೋದಿಲ್ಲ, ಅತ್ತ ತೀರಾ ಅಭಿವೃದ್ಧಿನೂ ಬರೋದಿಲ್ಲ. ಒಂದು ಸ್ಟೇಬಬಿಲಿಟಿ ಇರ್ತಕ್ಕಂಥದ್ದು ಇರೋದ್ರಿಂದ ಆದಷ್ಟು ನೀವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಸಾನ್ನಿಧ್ಯವನ್ನು ಭೇಟಿ ಮಾಡಿ ಅಲ್ಲಿ ಕಡಲೆಕಾಳಿನ ಫಲಹಾರವನ್ನು ಹಂಚತಕ್ಕಂಥ ಕೆಲಸ ಮಾಡೋದ್ರಿಂದ ಆರೋಗ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯ ಫಲ ನೋಡಿ, ಬುಧ ರೆಟ್ರೋಗ್ರೇಡ್ ಅಂಡ್ ಕಂಬಸ್ಟ್. ಇಲ್ಲಿ ಗುರುನೊಟ್ಟಿಗಿದ್ದಾನೆ, ಲಾಭಸ್ಥಾನದಲ್ಲಿದ್ದಾನೆ, ಹತ್ತರ ಅಧಿಪತಿಯಾಗಿರ್ತಕ್ಕಂಥ 11ರ ಭಾವದಲ್ಲಿ ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಈ ಏನು ಮನೋಭಾವದಲ್ಲಿ ಬದಲಾವಣೆಯ ಕಾಲ ಬರುತ್ತೆ. ನಾನು ಮಾಡ್ತಾ ಇರ್ತಕ್ಕಂಥದ್ದು ತಪ್ಪು ಸರಿ ಅಂತಕ್ಕಂಥ ವಾದ ನಿಮಗೆ ಜಾಸ್ತಿ ಆಗ್ಬಿಡುತ್ತೆ. ನೋಡಿ, ಇಲ್ಲಿ ಬುಧನ ತತ್ವ ನೋಡಿದಾಗ ರಾಶಿ ಅಧಿಪತಿಯಾಗಿರ್ತಕ್ಕಂಥ 11 ಜ್ಞಾನಕ್ಕೆ ಕಾರಕ ಗುರು, ಜ್ಞಾನಕಾರಕ. ನಿಮ್ಮಲ್ಲಿ ಒಂದು ಜ್ಞಾನದ ಬದಲಾವಣೆ ಬರುತ್ತೆ. ನೀವು ಮಾಡೋ ಕೆಲಸದಲ್ಲಿ ನನಗೆ ಸಮಸ್ಯೆ ಇದೆಯೋ ಅಥವಾ ನಾನು ಮಾಡ್ತಾ ಇರ್ತಕ್ಕಂಥದ್ದು ಸರಿನೋ ಅಂತಕ್ಕಂಥ ಮನೋಭಾವ ಇವತ್ತಿನ ಜಾಸ್ತಿ ಆಗ್ತದೆ. ಬಿಸ್ನೆಸ್ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲಗಳು ಇರ್ತಕ್ಕಂಥದ್ದು ಇರುತ್ತೆ. ಇನ್ನು ಎಲ್ಲ ವಿಚಾರಗಳು ಇನ್ನು ಸಾಧಾರಣ ಜ್ಞಾನಕ್ಕೆ ಜ್ಞಾನೋದಯದ ಕಾಲ ಕೂಡ ಅಂತ ನಾವು ಕರಿತೀವಿ. ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿರುತ್ತೆ? ಕಟಕ ರಾಶಿಯವ್ರಿಗೆ ಇವತ್ತಿನ ದಿನ ನೋಡೋದಾದರೆ ಪೂರ್ವ ಭಾದ್ರ ಹಾಗೆ ಉತ್ತರ ಭಾದ್ರಪದ ನಕ್ಷತ್ರ ಅಂತ ನೋಡಿದ್ವಿ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಿಮ್ಮ ಕೆಲಸದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಈ ಸಾಧ್ಯತೆಗಳು ಸ್ವಲ್ಪ ಮಟ್ಟಿಗೆ ನಿಮ್ಮ ಸಾಂಸಾರಿಕ ಜೀವನದಲ್ಲೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತಂದುಕೊಡೋದ್ರಿಂದ ಸ್ವಲ್ಪ ಎಚ್ಚರಿಕೆ, ಮೌನವಾಗಿದ್ದಷ್ಟು ಕೂಡ ಇವತ್ತು ಒಳ್ಳೆಯ ಶುಭ ಫಲಗಳು ಪ್ರಾಪ್ತಿಯಾಗ್ತದೆ. ಇಲ್ಲಾಂದರೆ ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಆಗರ ಆಗಿರ್ತಕ್ಕಂಥದ್ದಿರುತ್ತೆ. ನೀವು ಸಾಧ್ಯವಾದಷ್ಟು ಕೂಡ ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಈ ಮಂತ್ರಗಳನ್ನು ಸಾಧ್ಯವಾದಷ್ಟು ಹೇಳ್ಕೊಳ್ತಕ್ಕಂಥದ್ರಿಂದ ಆಪತ್ತುಗಳ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ಹಾಗೆ ಸಿಂಹ ರಾಶಿಯವರ ಇವತ್ತಿನ ಫಲ ಹೇಗಿರುತ್ತೆ? ಸಿಂಹರಾಶಿಯವರು ಸಹಿತ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೂ ಸಹಿತ ಈ ಸಾರ್ವಜನಿಕರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸ್ವಲ್ಪ ಸಮಸ್ಯೆ ಮಾಡ್ಕೊಳ್ಳೋದು ನಾನು ಪದೇ ಪದೇ ಸಿಂಹರಾಶಿಯವ್ರು ಕೇಳ್ತಕ್ಕಂಥದ್ದಿದೆ. ಸಾರ್ವಜನಿಕರಲ್ಲಿ ಒಟ್ಟಿಗೆ ಉತ್ತಮ ಬಾಂಧವ್ಯನ ಇಟ್ಕೊಳ್ಳಿ, ಅದು ಶುಭವನ್ನು ತರುತ್ತೆ. ಆದಷ್ಟು ನೀವು ಗಾಯತ್ರಿ ಮಂತ್ರವನ್ನು ಪಠಣೆ ಅಥವಾ ನೀವು ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಕನ್ಯಾ ರಾಶಿಯ ಇವತ್ತಿನ ಫಲ ಹೇಗಿರುತ್ತೆ? ಕನ್ಯಾ ರಾಶಿಯವರಿಗೆ ಇವತ್ತು ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಆರೋಗ್ಯದ ವಿಚಾರ ಸಣ್ಣ ಪುಟ್ಟ ಏರುಪೇರುಗಳಾಗ್ತಕ್ಕಂಥದ್ದು, ಹಾಗೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳನ್ನು ನಾವು ನೋಡ್ತಾ ಇದ್ದೇವೆ. ಸಾಧ್ಯವಾದಷ್ಟು ನೀವು ಇವತ್ತಿನ ದಿವಸ ಭಾಳ ಸಮಾಧಾನದಿಂದ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಈ ಯಾಕೆಂದರೆ ಸಮಾಧಾನ ಸಿಗೋದಿಲ್ಲ. ಇವತ್ತು ಏನಾಗುತ್ತೆ, ಏನಾದರೂ ಮಾಡಿ ಒಂದು ಕಿತಾಪತಿ ಮಾಡೋಣ ಅಂತಕ್ಕಂಥ ಮನೋಭಾವ ಬರ್ತದೆ. ಆದರೂ ಸಹಿತ ಸ್ವಲ್ಪ ಮಟ್ಟಿಗೆ ಆ ಮನಸ್ಥಿತಿಯನ್ನು ಕಂಟ್ರೋಲ್ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ನೆರೆಹೊರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಡಿ. ಬಿಸ್ನೆಸ್ಸಲ್ಲಿ ಯಾವ ರೀತಿ ಮನಸ್ಥಿತಿ ಇರುತ್ತೆ ಅಂದರೆ, ಏನೋ ಇವತ್ತು ಎಕ್ಸ್ಟ್ರಾ ಏನಾದರೂ ಬಂಡವಾಳ ಹಾಕೋಣ ಅಥವಾ ಮನೆಯವರೊಟ್ಟಿಗೆ ಎಲ್ಲೋ ಏನೋ ಹೋಗೋಣ, ಈ ರೀತಿಯಾದಂಥ ಮನೋಭಾವಗಳು ಜಾಸ್ತಿ ಆಗುತ್ತೆ. ಖಂಡಿತ ಆ ಕೆಲಸ ಬೇಡ.
ಆದಷ್ಟು ಕೂಡ ಸಮಾಧಾನದಿಂದ ಇದ್ದು ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ತುಲಾರಾಶಿಯವರ ಇವತ್ತಿನ ಭವಿಷ್ಯ ನಾವು ನೋಡೋದಾದರೆ, ತುಲಾರಾಶಿಯವರಿಗೆ ಇವತ್ತಿನ ದಿನ ಸಾಧಾರಣವಾಗಿರ್ತಕ್ಕಂಥ ಫಲ, ಕೊನೆಯಲ್ಲಿ ಲಾಭವನ್ನು ನೋಡ್ತೀರಿ. ಖಂಡಿತ ಸಾಧಾರಣವಾಗಿರ್ತಕ್ಕಂಥ ಕೆಲಸ ಸರ್ವೇ ಸಾಮಾನ್ಯವಾಗಿ ಸಾಧಾರಣವಾಗಿರ್ತಕ್ಕಂಥದ್ದು ಕೊನೆಯಲ್ಲಿ ಲಾಭ ಆಗ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಉತ್ತೀರ್ಣತೆ ಅಂದರೆ ಅಭಿವೃದ್ಧಿ ಬರ್ತಕ್ಕಂಥದ್ದು, ಕೊನೆಯಲ್ಲಿ ಪ್ರಶಂಸೆ ಸಿಗ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರುತ್ತೆ? ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ನಾವು ನೋಡೋದಾದರೆ ಪೂರ್ವ ಭಾದ್ರಪದ ಹಾಗೆ ಉತ್ತರ ಭಾದ್ರಪದದಲ್ಲಿ ಸಂಚಾರ meena rashi ಯಲ್ಲಿ ನಾವು ನೋಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರ ಜಾಗರೂಕತೆ, ಏನೋ ಹೊಸ ಐಡಿಯಾಗಳು ಬರ್ತಕ್ಕಂಥದ್ದು ಇರೋದ್ರಿಂದ, ಆದರೆ ಹಣಕಾಸಿನ ವಿಚಾರ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಈ ಬಂಡವಾಳ ಜಾಸ್ತಿ ಇವತ್ತಿನ ದಿನ ಹೂಡಿಕೆ ಮಾಡೋದು ಬೇಡ, ಇನ್ವೆಸ್ಟ್ಮೆಂಟ್ ಸ್ವಲ್ಪ ನಿಷಿದ್ಧವನ್ನು ಮಾಡ್ಕೊಳ್ಳಿ. ಬಿಸ್ನೆಸ್ಸು ಖಂಡಿತ ಸಾಧಾರಣವಾಗಿದ್ದರೂ ಅಧಿಕವಾದಂಥ ಇನ್ವೆಸ್ಟ್ಮೆಂಟ್ ನಿಷಿದ್ಧ ಇವತ್ತು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಅದರ ಬಗ್ಗೆ. ಮಿಕ್ಕ ಫಲಗಳು ಸಾಧಾರಣವಾಗಿರ್ತಕ್ಕಂಥದ್ದು. ಆದಷ್ಟು ನೀವು ಕೂಡ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ? ಮನೆಯವರೊಟ್ಟಿಗೆ ಸಂತೋಷದ ಸಮಯವನ್ನು ಕಳೀತಕ್ಕಂಥ ದಿನ ಧನುರಾಶಿಯವರಿಗೆ. ಎಲ್ಲ ಕುಟುಂಬದವರೊಟ್ಟಿಗೆ ಸಂತೋಷದಿಂದ ಇರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತ ಶುಭದ ದಿನ. ಹಾಗಾಗಿ ಆರೋಗ್ಯದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ ಮಕರ ರಾಶಿಯ ಫಲಾಫಲ ಇವತ್ತಿನ ದಿನ ಹೇಗಿರುತ್ತೆ? ಮಕರ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ ಇರ್ತಕ್ಕಂಥದ್ದು. ಕುಟುಂಬಕ್ಕೋಸ್ಕರ ಸ್ವಲ್ಪ ವಿನಿಯೋಗ ಜಾಸ್ತಿ ಆಗಿಬಿಡುತ್ತೆ. ಅಂದರೆ ನೀವು ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಮನೆಗೆ ತರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಖರ್ಚುಗಳು ಸಮಸ್ಯೆ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಖರ್ಚುಗಳ ಮೇಲೆ ಹಿಡಿತಾ ಇರ್ತಕ್ಕಂಥದ್ದು ಭಾಳ ಮುಖ್ಯ ಮಕರ ರಾಶಿಯವ್ರಿಗೆ ಇವತ್ತಿನ ದಿನ. ಸ್ವಲ್ಪ ಮಟ್ಟಿಗೆ ನೀವು ಇವತ್ತಿನ ಏನೋ ಈ ನಿಮ್ಮ ಬುದ್ಧಿಯಲ್ಲಿ ಅತಿಯಾದಂಥ ಈ ಅಂದರೆ ಎಕ್ಸೈಟ್ಮೆಂಟ್ ಜಾಸ್ತಿಯಾಗಿ ಖರ್ಚುಗಳ ಪ್ರಮಾಣ ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನಿಮ್ಮ ಬುದ್ಧಿಯನ್ನು ಕಂಟ್ರೋಲ್ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವ್ರಿಗೆ ನೋಡೋದಾದರೆ ಖಂಡಿತ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ತಾಳ್ತಕ್ಕಂಥ ದಿನ. ಕುಂಭರಾಶಿಯವರು ಆದಷ್ಟು ಅಭಿವೃದ್ಧಿಗೋಸ್ಕರ ಹೋರಾಟವನ್ನು ಮಾಡ್ತಕ್ಕಂಥ ಮನೋಭಾವ ಬೆಳೆಯುತ್ತೆ. ಹಾಗೆ ಇವತ್ತಿನ ದಿನ ತನ್ನ ತಪ್ಪಿನ ಅರಿವಾಗ್ತಕ್ಕಂಥ ದಿನ ಕೂಡ ಆಗುತ್ತೆ. ಅವರಿಗೆ ಸೆಲ್ಫ್ ಇದನ್ನು ಅಂತ ಕರಿತೀವಿ, ತನ್ನೊಳಗೆ ರಿಯಲೈಸ್ ಆಗ್ತಕ್ಕಂಥ, ಸೆಲ್ಫ್ ರಿಯಲೈಸ್ ಆಗ್ತಕ್ಕಂಥ, ತಮ್ಮ ತಪ್ಪಿನ ಅರಿವಾಗಿ ಹೊಸ ಒಂದು ಹೆಜ್ಜೆಯನ್ನು ಇಡ್ತಕ್ಕಂಥ ಸಮಯ ಕೂಡ ಇವತ್ತಿನ ದಿನ ಬರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ನಾವು ನೋಡ್ತೀವಿ. ಹಾಗೆ ಕೊನೆಯದಾಗಿ meena rashi ಯ ಫಲಾಫಲ. meena rashi ಯವ್ರಿಗೆ ನೋಡಿ, ತನ್ನ ಬಗ್ಗೆನೇ ಆಲೋಚನೆ ಜಾಸ್ತಿ ಆಗ್ತಕ್ಕಂಥದ್ದು.
ನಾನು ಏನು ಮಾಡಲಿ ಇವತ್ತಿನ ದಿನ, ಏನಾದರೂ ವಿಚಾರ, ಏನಾದರೂ ಹೊಸ ಹೊಸ ಕೆಲಸಗಳನ್ನು ಸ್ಟಾರ್ಟ್ ಮಾಡಲಾ ಅಥವಾ ಪ್ರೇರಣೆ ಆಗ್ತದ ಇವತ್ತಿನ ದಿನ, ಎಲ್ಲವನ್ನು ನೀವು ಡಿಸ್ಕಸ್ ಮಾಡ್ತಕ್ಕಂಥ ದಿನ. ಆದರೂ ಸಹಿತ ಕೊನೆಯಲ್ಲಿ ಸೋಂಬೇರಿತನದಿಂದ ಎಲ್ಲವನ್ನ ನಷ್ಟವನ್ನು ಮಾಡ್ಕೊಳ್ತೀರ. ಯಾವುದೇ ಒಂದು ಪ್ಲ್ಯಾನ್ ಮಾಡ್ಕೊಳ್ತೀರಿ, ಕೊನೆಯಲ್ಲಿ ಅದನ್ನು ಕೈ ಬಿಡ್ತಕ್ಕಂಥ ದಿನ ಬಂದ್ಬಿಡುತ್ತೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮೊದಲೇ ಒಳ್ಳೆಯ ಆಲೋಚನೆಯನ್ನು ಮಾಡ್ತಕ್ಕಂಥದ್ದು ಮೀನರಾಶಿಯವರಿಗೆ ಭಾಳ ಮುಖ್ಯ ಆಗುತ್ತೆ. ಆದಷ್ಟು ನೀವು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು, ಹಾಗೆ ದುರ್ಗಾ ಸಪ್ತಶತಿಯನ್ನು ಓದ್ತಕ್ಕಂಥದ್ದು, ದುರ್ಗಾ ಕವಚಮಂತ್ರಗಳನ್ನು ಓದ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಯಾರು ನಮ್ಮ ಚಾನಲಿಂದ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.